One nation one election ಹಾಗಾದ್ರೆ ಏನು ಅಂತ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ ನೋಡಿ. One nation one election ಅಂದ್ರೆ ನಮ್ಮ ಇಡೀ ದೇಶದಲ್ಲಿ ಒಂದೇ ಬಾರಿಗೆ ಲೋಕಸಭಾ ಎಲೆಕ್ಷನ್ ಮತ್ತು ವಿಧಾನಸಭಾ ಎಲೆಕ್ಷನ್ ಎರಡನ್ನೂ ಕೂಡ ಒಂದೇ ಬಾರಿಗೆ ನಡೆಸಬೇಕು ಅಂತ. ಇದರಿಂದ ಏನಾಗುತ್ತೆ ಅಂದ್ರೆ ತುಂಬಾ ಹಣ ಎಲೆಕ್ಷನ್ಗೆ ಖರ್ಚು ಮಾಡೋದು ಉಳಿಯುತ್ತೆ ಮತ್ತು ಕ್ಯಾಂಪೇನ್ ಮಾಡೋದಂತೂ ಸಮಯ ಉಳಿಯುತ್ತೆ, ಮತ್ತೆ ಡೆವಲಪ್ಮೆಂಟ್ಸ್ಗೆ ತುಂಬಾ ಫೋಕಸ್ ಮಾಡ್ಬೋದು ಅಂತ ಬಿಜೆಪಿ ಗೌರ್ಮೆಂಟ್ ಹೇಳುತ್ತೆ. ಇದೇ ಕಾರಣದಿಂದಾಗಿ ಸೆಪ್ಟೆಂಬರ್ 2, 2023ರಲ್ಲಿ ಒಂದು ಕಮಿಟಿಯನ್ನು ಕೂಡ ಮಾಡ್ತಾರೆ. ಆ ಕಮಿಟಿಗೆ ರಾಮನಾಥ್ ಕೋವಿಂದ್ ಅವರು ಚೇರ್ಮನ್ ಆಗಿರ್ತಾರೆ. ಅದಕ್ಕಾಗಿ ಕೋವಿಂದ್ ಕಮಿಟಿ ಅಂತ ಕೂಡ ಕರೀತಾರೆ ಇದನ್ನ. ಈ ಕಮಿಟಿ ಏನ್ ಮಾಡುತ್ತಂದ್ರೆ One nation One election ಮಾಡೋದ್ರಿಂದ ಏನೇನಾಗುತ್ತೆ ಏನೇನಾಗಲ್ಲ ಅನ್ನೋದನ್ನ ಒಂದು ಡೀಟೇಲ್ ಆಗಿ ಒಂದು ರಿಪೋರ್ಟ್ ಅನ್ನು ಮಾಡುತ್ತೆ. ಈ ರಿಪೋರ್ಟ್ನ 2024 ಮಾರ್ಚ್ನಲ್ಲಿ ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡುತ್ತೆ. ಆನಂತರ ಸೆಪ್ಟೆಂಬರ್ 18, 2024ರಂದು ಯೂನಿಯನ್ ಕ್ಯಾಬಿನೆಟ್ ಇದನ್ನ ಅಕ್ಸೆಪ್ಟ್ ಕೂಡ ಮಾಡ್ಕೊಳ್ಳುತ್ತೆ. ಈ One nation One election ಅನ್ನುವಂಥ ಕಾನ್ಸೆಪ್ಟು 1950ರಲ್ಲೇ ಇತ್ತು. ಆದರೆ ಮುಂದೆ ಬಂದಂಥ ಎಲೆಕ್ಷನ್ಸ್ಗಳಲ್ಲಿ ಕೆಲವೊಂದು ರಾಜ್ಯಗಳನ್ನು ವಿಲೀಕರಣ ಮಾಡೋದ್ರಿಂದ ಎಲೆಕ್ಷನ್ಸ್ಗಳು ಮುಂದೆ ಮುಂದೆ ಹೋಗ್ತಾ ಇತ್ತು. ಇದೇ ಕಾರಣದಿಂದಾಗಿ ಲೋಕಸಭಾ ಎಲೆಕ್ಷನ್ ಮತ್ತು ವಿಧಾನಸಭಾ ಎಲೆಕ್ಷನ್ಗಳು ಡಿಲೇ ಆಗ್ತಾ ಇತ್ತು. ಈ One nation One election ಅಂತ ಎಲೆಕ್ಷನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕಾಗುತ್ತೆ. ಇನ್ನೊಂದು ಏನಾಗುತ್ತೆ ಅಂದರೆ ಎಕ್ಸಾಂಪಲ್ ಆಗಿ ನಾವು ಕರ್ನಾಟಕವನ್ನು ತಗೊಂಡ್ರೆ ಕರ್ನಾಟಕದಲ್ಲಿ 2023ರಲ್ಲಿ ಎಲೆಕ್ಷನ್ ಆಗಿತ್ತು, ಇನ್ನು 2028ರಲ್ಲಿ ವಿಧಾನಸಭೆ ಎಲೆಕ್ಷನ್ ಆಗಬೇಕು. ಆದರೆ ಇವರು ಈ ರೀತಿ ಮಾಡೋದ್ರಿಂದ 2029ಕ್ಕೆ ಮತ್ತೆ ಎಲೆಕ್ಷನ್ ಆಗಬೇಕಾಗುತ್ತೆ. ಇದರಿಂದಾಗಿ ತುಂಬ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗ್ತವೆ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಎರಡೆರಡು ಬಾರಿ ನೀತಿ ಸಂಹಿತೆ ಜಾರಿಯಾಗುತ್ತೆ. ಆವಾಗ ಡೆವಲಪ್ಮೆಂಟ್ಸ್ಗಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದಾಗಿತ್ತು ಸ್ನೇಹಿತರೆ ನನ್ನ ಒಂದು ಸಣ್ಣ ಇನ್ಫಾರ್ಮೇಷನ್ ವಿಡಿಯೋ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.